ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ವಿಜ್ಞಾನದಲ್ಲಿ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಈಗ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಬಿಟ್ಟ ಜಾಗವನ್ನು ತುಂಬಿ. ಎ ಪೋಷಕ ಸಸ್ಯದ ಕಾಯಿಕ ಭಾಗದಿಂದ ಹೊಸ ಜೀವಿಯು ಉತ್ಪತ್ತಿಯಾಗುವುದಕ್ಕೆ ಡ್ಯಾಶ್ ಎನ್ನುವರು. ಉತ್ತರ ಕಾಯಜ ಸಂತಾನೋತ್ಪತ್ತಿ. ಪೋಷಕ ಸಸ್ಯದ ಕಾಯಿಕ ಭಾಗದಿಂದ ಹೊಸ ಜೀವಿಯು ಉತ್ಪತ್ತಿಯಾಗುವುದಕ್ಕೆ ಕಾಯಜ ಸಂತಾನೋತ್ಪತ್ತಿ ಎನ್ನುವರು. ಬಿ ಒಂದು ಹೂವು ಗಂಡು ಅಥವಾ ಹೆಣ್ಣು ಪ್ರಜನನ ಭಾಗವನ್ನು ಹೊಂದಿರಬಹುದು. ಅಂತಹ ಹೂವಿಗೆ ಡ್ಯಾಶ್ ಎನ್ನುವರು. ಉತ್ತರ ಏಕಲಿಂಗಿ. ಒಂದು ಹೂವು ಗಂಡು ಅಥವಾ ಹೆಣ್ಣು ಪ್ರಜನನ ಭಾಗವನ್ನು ಹೊಂದಿರಬಹುದು. ಅಂತಹ ಹೂವಿಗೆ ಏಕಲಿಂಗಿ ಎನ್ನುವರು. ಸಿ ಒಂದು ಹೂವಿನ ಪರಾಗಕೋಶದಿಂದ ಅದೇ ಹೂವಿನ ಅಥವಾ ಅದೇ ಜಾತಿಯ ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆಗೆ ಡ್ಯಾಶ್ ಎನ್ನುವರು. ಉತ್ತರ ಪರಾಗಸ್ಪರ್ಶ. ಒಂದು ಹೂವಿನ ಪರಾಗಕೋಶದಿಂದ ಅದೇ ಹೂವಿನ ಅಥವಾ ಅದೇ ಜಾತಿಯ ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆಗೆ ಪರಾಗಸ್ಪರ್ಶ ಎನ್ನುವರು. ನೆಕ್ಸ್ಟು ಡಿ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುವಿನ ಸಂಯೋಗಕ್ಕೆ ಡ್ಯಾಶ್ ಎನ್ನುವರು. ಉತ್ತರ ಯುಗ್ಮಜ. ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುವಿನ ಸಂಯೋಗಕ್ಕೆ ಯುಗ್ಮಜ ಎನ್ನುವರು. ಇ ಬೀಜ ಪ್ರಸರಣವು ಡ್ಯಾಶ್ ಮತ್ತು ಡ್ಯಾಶ್ ಮೂಲಕ ಜರುಗುತ್ತದೆ. ಉತ್ತರ ಗಾಳಿ, ನೀರು ಮತ್ತು ಪ್ರಾಣಿಗಳು. ಬೀಜ ಪ್ರಸರಣವು ಗಾಳಿ, ನೀರು ಮತ್ತು ಪ್ರಾಣಿಗಳ ಮೂಲಕ ಜರುಗುತ್ತದೆ. ಸೆಕೆಂಡ್ ನೋಡಿ, ಅಲೈಂಗಿಕ ಸಂತಾನೋತ್ಪತ್ತಿಯ ವಿವಿಧ ವಿಧಾನಗಳನ್ನು ವಿವರಿಸಿ, ಉದಾಹರಣೆಗಳನ್ನು ನೀಡಿ. ಉತ್ತರ ಸಸ್ಯಗಳಲ್ಲಿನ ಅಲೈಂಗಿಕ ಸಂತಾನೋತ್ಪತ್ತಿಯ ವಿವಿಧ ವಿಧಾನಗಳು ಹೀಗಿವೆ. ಮೊದಲನೇದಾಗಿ ಕಾಯಜ ಪ್ರಸರಣ, ಅಂದರೆ ಬೇರುಗಳು, ಕಾಂಡಗಳು, ಎಲೆಗಳು ಮತ್ತು ಮೊಗ್ಗುಗಳಿಂದ ಹೊಸ ಸಸ್ಯಗಳನ್ನು ಉತ್ಪಾದಿಸುವ ಸಸ್ಯದ ಸಾಮರ್ಥ್ಯ ಇದು. ಕಾಯಜ ಪ್ರಸರಣವು ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ. ನೆಕ್ಸ್ಟ್ ನೋಡಿ, ನೈಸರ್ಗಿಕ ಕಾಯಜ ಪ್ರಸರಣ. ಈ ರೀತಿಯ ಕಾಯಜ ಪ್ರಸರಣವು ಪ್ರಕೃತಿಯಲ್ಲಿ ಸುಲಭವಾಗಿ ಸಂಭವಿಸುತ್ತದೆ ಮತ್ತು ಸರಳ ಕಾಯಜ ಭಾಗಗಳನ್ನು ಒಳಗೊಂಡಿರುತ್ತದೆ. ಆಲೂಗಡ್ಡೆ ಸಸ್ಯವು ಮೊಳಕೆಯೊಡೆಯುವುದು ಒಂದು ಸಾಮಾನ್ಯ ಉದಾಹರಣೆಯಾಗಿದೆ.
ನೆಕ್ಸ್ಟ್ ಥರ್ಡ್ ಒನ್ ನೋಡಿ, ಕೃತಕ ಕಾಯಜ ಪ್ರಸರಣ. ಈ ರೀತಿಯ ಕಾಯಜ ಪ್ರಸರಣವನ್ನು ಕೈಯಾರೆ ನಡೆಸಲಾಗುತ್ತದೆ ಮತ್ತು ಸಾಮಾನ್ಯವಾಗಿ ಪ್ರಯೋಗಾಲಯದ ಪರಿಸ್ಥಿತಿಗಳಲ್ಲಿ ಕಂಡುಬರುತ್ತದೆ. ಗುಲಾಬಿಯ ಕಾಂಡ ಕತ್ತರಿಸುವಿಕೆಯಿಂದ ಸಂಪೂರ್ಣ ಸಸ್ಯದ ರಚನೆಯು ಈ ವಿಧಾನದ ಸಾಮಾನ್ಯ ಉದಾಹರಣೆಯಾಗಿದೆ. ನೆಕ್ಸ್ಟ್ ನೋಡಿ, ಮೊಗ್ಗುವಿಕೆ. ಇದು ಮೊಗ್ಗು ಎಂಬ ಬಡ್ ತರಹದ ರಚನೆಯಿಂದ ಹೊಸ ಸಸ್ಯದ ರಚನೆಯನ್ನು ಒಳಗೊಂಡಿರುತ್ತದೆ. ಮೊಗ್ಗು ಬೆಳೆದು ಹೊಸ ಸಸ್ಯವನ್ನು ರೂಪಿಸಲು ಪೋಷಕ ಸಸ್ಯದಿಂದ ಬೇರ್ಪಡುತ್ತದೆ. ಇದನ್ನು ಸಾಮಾನ್ಯವಾಗಿ ಈನ್ಸ್ನಲ್ಲಿ ಕಾಣಬಹುದು. ನೆಕ್ಸ್ಟು ತುಂಡಾಗುವಿಕೆ. ಇದು ಲೈಂಗಿಕ ಸಂತಾನೋತ್ಪತ್ತಿಯ ಒಂದು ರೂಪವಾಗಿದ್ದು ಅಲ್ಲಿ ಪೋಷಕ ಸಸ್ಯ ದೇಹದ ತುಣುಕುಗಳಿಂದ ಹೊಸ ಜೀವಿ ರೂಪುಗೊಳ್ಳುತ್ತದೆ. ಇದು ಸ್ಪಿರೋಗ್ಯಾರದಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ಏಕೈಕ ವಿಧಾನವಾಗಿದೆ. ನೆಕ್ಸ್ಟು ಬೀಜಕ ಉತ್ಪತ್ತಿ. ಅನೇಕ ಹೂಬಿಡದ ಸಸ್ಯಗಳು ಬೀಜಕ ರಚನೆಯ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತವೆ. ಬೀಜಕಗಳು ದಪ್ಪ ಗೋಡೆಯಿಂದ ರಕ್ಷಿಸಲ್ಪಟ್ಟ ಸಣ್ಣ ಕೋಶಗಳಾಗಿವೆ. ಬ್ರೆಡ್ ಅಚ್ಚುಗಳಂತಹ ಶಿಲೀಂಧ್ರಗಳು ಈ ವಿಧಾನವನ್ನು ಬಳಸಿಕೊಂಡು ಅಲೈಂಗಿಕವಾಗಿ ಸಂತಾನೋತ್ಪತ್ತಿ ಮಾಡುತ್ತದೆ. ನೆಕ್ಸ್ಟ್ ಮೂರನೇದಾಗಿ, ಲೈಂಗಿಕ ಸಂತಾನೋತ್ಪತ್ತಿಯ ಬಗ್ಗೆ ನೀವು ಏನು ಅರ್ಥ ಮಾಡಿಕೊಂಡಿರಿ? ವಿವರಿಸಿ. ಉತ್ತರವನ್ನು ನೋಡಿ. ಲೈಂಗಿಕ ಸಂತಾನೋತ್ಪತ್ತಿ ಎನ್ನುವುದು ಬೀಜಗಳ ಉತ್ಪಾದನೆಯನ್ನು ಒಳಗೊಂಡಿರುವ ಒಂದು ಪ್ರಕ್ರಿಯೆಯಾಗಿದೆ. ಹೆಚ್ಚಿನ ಸಸ್ಯಗಳು ಹೂವುಗಳ ಸಹಾಯದಿಂದ ಲೈಂಗಿಕವಾಗಿ ಸಂತಾನೋತ್ಪತ್ತಿ ಮಾಡುತ್ತದೆ. ಹೂವಿನ ಮುಖ್ಯ ಕಾರ್ಯವೆಂದರೆ ಸಂತಾನೋತ್ಪತ್ತಿ ಮತ್ತು ಅದರಿಂದ ಹೊಸ ಸಸ್ಯಗಳಾಗಿ ಬೆಳೆಯುವ ಹೊಸ ಬೀಜಗಳನ್ನು ಅಭಿವೃದ್ಧಿಪಡಿಸುವುದು. ನೆಕ್ಸ್ಟ್ ನಾಲ್ಕನೇದಾಗಿ, ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಯ ನಡುವೆ ಇರುವ ಮುಖ್ಯ ವ್ಯತ್ಯಾಸವನ್ನು ತಿಳಿಸಿ. ಉತ್ತರವನ್ನು ನೋಡಿ ಮಕ್ಕಳ. ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿ ನಡುವಿನ ವ್ಯತ್ಯಾಸಗಳು ಅಂತ ಹೇಳಿದ್ರೆ, ಒಂದು ಕಡೆ ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕಾಲಮ್ ಮಾಡ್ಕೊಳ್ಳಿ, ಮತ್ತೊಂದು ಕಡೆ ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕಾಲಮ್ ಮಾಡ್ಕೊಳ್ಳಿ. ಮೊದಲನೇದಾಗಿ, ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳ ಅವಶ್ಯಕತೆ ಇಲ್ಲ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗವನ್ನು ಒಳಗೊಂಡಿರುತ್ತದೆ.
ನೆಕ್ಸ್ಟ್ ನೋಡಿ, ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೊಸದಾಗಿ ಅಭಿವೃದ್ಧಿ ಹೊಂದಿದ ಸಸ್ಯಗಳು ಪೋಷಕ ಸಸ್ಯಕ್ಕೆ ಪರಸ್ಪರ ಹೋಲುತ್ತವೆ. ಆದರೆ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೊಸದಾಗಿ ಅಭಿವೃದ್ಧಿ ಹೊಂದಿದ ಸಸ್ಯಗಳು ಪೋಷಕ ಸಸ್ಯಕ್ಕೆ ಹೋಲುವಂತಿಲ್ಲ. ನೆಕ್ಸ್ಟು, ಅಲೈಂಗಿಕ ಸಂತಾನೋತ್ಪತ್ತಿಗೆ ವಿಶೇಷ ಸಂತಾನೋತ್ಪತ್ತಿ ಭಾಗಗಳು ಅಗತ್ಯವಿಲ್ಲ. ಆದರೆ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೂವು ಸಸ್ಯದ ಸಂತಾನೋತ್ಪತ್ತಿ ಭಾಗವಾಗಿದ್ದು ಅದು ಸಸ್ಯದ ಲೈಂಗಿಕ ಅಂಗಗಳನ್ನು ಹೊಂದಿರುತ್ತದೆ. ಲೈಂಗಿಕ ಸಂತಾನೋತ್ಪತ್ತಿಗೆ ಇವು ಬಹಳ ಮುಖ್ಯ. ನೆಕ್ಸ್ಟ್ ನೋಡಿ, ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಈಸ್ಟ್, ಗುಲಾಬಿ, ಮಲ್ಲಿಗೆ, ಆಲೂಗಡ್ಡೆ ಇತ್ಯಾದಿ ಇದಕ್ಕೆ ಉದಾಹರಣೆಗಳು. ದಾಸವಾಳ, ಜೋಳ, ಪಪ್ಪಾಯಿ ಮುಂತಾದ ಹೂ ಬಿಡುವ ಸಸ್ಯಗಳು ಲೈಂಗಿಕ ಸಂತಾನೋತ್ಪತ್ತಿಗೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಐದನೇದಾಗಿ ನೋಡಿ ಮಕ್ಕಳ, ಹೂವಿನ ಪ್ರಜನನ ಭಾಗಗಳನ್ನು ಚಿತ್ರಿಸಿ. ನೋಡಿ, ಈ ರೀತಿಯಾದಂತಹ ಚಿತ್ರಗಳನ್ನ ಬರೆದು ನೀವು ಅದಕ್ಕೆ ಹೆಸರನ್ನು ಸೂಚಿಸಬೇಕಾಗತ್ತೆ. ಕೇಸರ ಹಾಗೂ ಶಲಾಕೆ ಅಂತ ಇದೆ ಮಕ್ಕಳ. ಒಂದೆರಡು ಮೂರು ಸತಿ ಬರೆದು ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಈಸಿ ಅನಿಸುತ್ತೆ. ತುಂಬ ಭಾಗಗಳೇನು ಇದಕ್ಕೆ ಬರೋದಿಲ್ಲ. ಕೇಸರದಲ್ಲಿ ನಿಮಗೆ ಬರುವಂಥದ್ದು ಪರಾಗಕೋಶ ಹಾಗೂ ಕೇಸರ ದಂಡ ಅಂತ ಬರುತ್ತೆ. ಶಲಾಕೆಯಲ್ಲಿ ನೋಡಿದ್ರೆ ಶಲಾಕಾಗ್ರ, ಶಲಾಕ ನಳಿಕೆ, ಅಂಡಕ ಹಾಗೂ ಅಂಡಾಶಯ, ಇವು ನಾಲ್ಕು ಪಾರ್ಟ್ಸ್ ಮಾತ್ರ ಬರುತ್ತೆ ಮಕ್ಕಳ. ಅರ್ಥ ಆಯ್ತಲ್ಲ? ನೆಕ್ಸ್ಟು ಆರನೇದಾಗಿ, ಸ್ವಕೀಯ ಪರಾಗಸ್ಪರ್ಶ ಹಾಗೂ ಪರಕೀಯ ಪರಾಗಸ್ಪರ್ಶದ ನಡುವೆ ಇರುವ ವ್ಯತ್ಯಾಸವನ್ನು ವಿವರಿಸಿ. ಉತ್ತರವನ್ನು ನೋಡಿ. ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ ಪರಾಗಸ್ಪರ್ಶದ ನಡುವಿನ ವ್ಯತ್ಯಾಸಗಳು ಅಂತ ಹೇಳಿದ್ರೆ ಇದೇ ರೀತಿಯಾಗಿ ನೀವು ಕಾಲಮ್ ಮಾಡ್ಕೋಬೇಕಾಗತ್ತೆ ಮಕ್ಕಳ. ನೋಡಿ, ಪರಾಗವನ್ನು ಕೇಸರದಿಂದ ಅದೇ ಹೂವಿನ ಶಲಾಕೆಗೆ ವರ್ಗಾಯಿಸುವುದನ್ನು ಇದು ಒಳಗೊಂಡಿರುತ್ತದೆ. ಅಂದರೆ ಸ್ವಕೀಯ ಪರಾಗಸ್ಪರ್ಶ ಒಳಗೊಂಡಿರುತ್ತದೆ. ಇದು ಒಂದು ಹೂವಿನ ಕೇಸರದಿಂದ ಪರಾಗವನ್ನು ಅದೇ ಸಸ್ಯದ ಇನ್ನೊಂದು ಹೂವಿನ ಶಲಾಕೆಗೆ ಅಥವಾ ಅದೇ ರೀತಿಯ ಬೇರೆ ಸಸ್ಯಕ್ಕೆ ವರ್ಗಾಯಿಸುವುದನ್ನು ಪರಕೀಯ ಪರಾಗಸ್ಪರ್ಶ ಒಳಗೊಂಡಿರುತ್ತದೆ. ನೆಕ್ಸ್ಟು, ಸ್ವಕೀಯ ಪರಾಗಸ್ಪರ್ಶದಲ್ಲಿ ದ್ವಿಲಿಂಗಿ ಹೂಗಳಲ್ಲಿ ಮಾತ್ರ ಕಂಡುಬರುತ್ತದೆ. ಆದರೆ ಪರಕೀಯ ಪರಾಗಸ್ಪರ್ಶದಲ್ಲಿ ಏಕಲಿಂಗಿ ಮತ್ತು ದ್ವಿಲಿಂಗಿ ಹೂಗಳಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಏಳನೇದಾಗಿ, ಹೂಗಳಲ್ಲಿ ನಿಷೇಚನ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ? ಉತ್ತರ, ಅಂಡಾಣುಗಳು ಸಂಯೋಗಗೊಂಡು ಉಂಟಾಗುವ ಕೋಶವನ್ನು ಯುಗ್ಮಜ ಎನ್ನುವರು.
ಯುಗ್ಮಜವನ್ನುಂಟು ಮಾಡಲು ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸಂಯೋಗಗೊಳ್ಳುವ ಪ್ರಕ್ರಿಯೆಗೆ ನಿಷೇಚನ ಎನ್ನುವರು. ಯುಗ್ಮಜವು ಮುಂದೆ ಭ್ರೂಣವಾಗಿ ಬೆಳೆಯುತ್ತದೆ. ಎಂಟನೇದಾಗಿ, ಬೀಜ ಪ್ರಸರಣವಾಗುವ ಹಲವು ವಿಧಾನಗಳನ್ನು ವಿವರಿಸಿ. ಉತ್ತರ: ಬೀಜ ಪ್ರಸರಣವು ಈ ಕೆಳಗಿನ ಮಾಧ್ಯಮಗಳಿಂದ ಸಂಭವಿಸುತ್ತದೆ. ಎ. ಪ್ರಾಣಿಗಳಿಂದ ಪ್ರಸರಣ. ಪಕ್ಷಿಗಳು ಮತ್ತು ಪ್ರಾಣಿಗಳು ಬೀಜಗಳನ್ನು ಪ್ರಸರಿಸುವ ಹಲವು ಮಾರ್ಗಗಳಿವೆ. ಉದಾಹರಣೆಗೆ, ಪಕ್ಷಿಗಳು ಮತ್ತು ಪ್ರಾಣಿಗಳು ಹಣ್ಣುಗಳನ್ನು ತಿನ್ನಬಹುದು ಮತ್ತು ಬೀಜಗಳನ್ನು ಪೋಷಕ ಸಸ್ಯದಿಂದ ದೂರವಿಡಬಹುದು. ಕೆಲವು ಬೀಜಗಳು ಬಾರ್ಬ್ಗಳು ಅಥವಾ ಇತರ ರಚನೆಗಳನ್ನು ಹೊಂದಿದ್ದು ಅವು ಪ್ರಾಣಿಗಳ ದೇಹಕ್ಕೆ ಅಂಟಿಕೊಳ್ಳುತ್ತವೆ ಮತ್ತು ಅವುಗಳನ್ನು ಹೊಸ ತಾಣಗಳಿಗೆ ಕೊಂಡೊಯ್ಯುತ್ತವೆ. ಕೆಲವು ಹಣ್ಣುಗಳು ಅವುಗಳ ಮೇಲೆ ಕೊಕ್ಕೆಗಳನ್ನು ಹೊಂದಿರುತ್ತವೆ, ಅದು ತುಪ್ಪಳ ಅಥವಾ ಬಟ್ಟೆಗೆ ಅಂಟಿಕೊಳ್ಳುತ್ತವೆ. ನೆಕ್ಸ್ಟ್ ಬಿನಲ್ಲಿ ಗಾಳಿಯಿಂದ ಪ್ರಸರಣ. ಗಾಳಿಯಿಂದ ಚದುರಿ ಹೋಗುವ ಬೀಜಗಳು ಸಾಮಾನ್ಯವಾಗಿ ಗಾತ್ರದಲ್ಲಿ ಚಿಕ್ಕದಾಗಿರುತ್ತವೆ ಅಥವಾ ಅವು ನಾರುಭರಿತ ಅಥವಾ ಕೂದಲಿನಂತಹ ರಚನೆಗಳನ್ನು ಹೊಂದಿರುತ್ತವೆ. ಉದಾಹರಣೆಗೆ, ನುಗ್ಗೆಕಾಯಿಯ ರೆಕ್ಕೆಯ ಬೀಜಗಳು, ಸೂರ್ಯಕಾಂತಿಯ ಕೂದಲುಳ್ಳ ಬೀಜಗಳು ಇತ್ಯಾದಿಗಳು ಗಾಳಿಯಿಂದ ಚದುರಿ ಹೋಗುತ್ತವೆ. ಸಿ. ನೀರಿನಿಂದ ಪ್ರಸರಣ. ನೀರಿನ ಬಳಿ ವಾಸಿಸುವ ಅನೇಕ ಜಲಸಸ್ಯಗಳು ಅಥವಾ ಸಸ್ಯಗಳು ತೇಲುವಂತಹ ಬೀಜಗಳನ್ನು ಹೊಂದಿರುತ್ತವೆ ಮತ್ತು ನೀರಿನಿಂದ ಒಯ್ಯಲ್ಪಡುತ್ತವೆ. ಉದಾಹರಣೆಗೆ, ತೆಂಗಿನಕಾಯಿಗಳು ತೇಲುತ್ತವೆ. ನೆಕ್ಸ್ಟ್ ಡಿನಲ್ಲಿ ಸಿಡಿತದಿಂದ ಪ್ರಸರಣ. ಕೆಲವೊಮ್ಮೆ ಹಠಾತ್ ಎಳೆತಗಳೊಂದಿಗೆ ಹಣ್ಣುಗಳನ್ನು ಸಿಡಿಯುವುದರಿಂದ ಬೀಜಗಳು ಚದುರಿ ಹೋಗುತ್ತವೆ. ಅಂತಹ ಸಸ್ಯಗಳ ಉದಾಹರಣೆಗಳೆಂದರೆ ಹರಳು ಮತ್ತು ಕರ್ಣಕುಂಡಲ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಕಾಲಂ ಒಂದರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ ಎರಡರಲ್ಲಿ ಕೊಟ್ಟಿರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ. ಕಾಲಂ ಒಂದರಲ್ಲಿ ಕೊಟ್ಟಿರುವಂಥದ್ದು ಮೊಗ್ಗು, ಕಣ್ಣುಗಳು, ತುಂಡಾಗುವಿಕೆ, ಬೀಜ ರೆಕ್ಕೆಗಳು ಹಾಗೂ ಬೀಜಕಗಳು ಅಂತ ಕೊಟ್ಟಿದ್ದಾರೆ ಮಕ್ಕಳ. ಇದನ್ನು ಕಾಲಂ ಎರಡಕ್ಕೆ ಹೊಂದಿಸ್ಕೋಬೇಕಾಗತ್ತೆ. ಮೊಗ್ಗು, ಎ ಮೊಗ್ಗು ಅಂತ ಕೊಟ್ಟಿದ್ದಾರೆ, ಅದಕ್ಕೆ ಸರಿಯಾದ ಉತ್ತರ ರೈಟ್ ಸೈಡ್ ಅಂದರೆ ಕಾಲಂ ಎರಡರಲ್ಲಿ ಇರುವಂತಹ ಮೂರನೇ ಉತ್ತರ ಈಸ್ಟ್. ಮೊಗ್ಗು ಈಸ್ಟ್. ಕಣ್ಣುಗಳು, ಇದಕ್ಕೆ ಸರಿಯಾದ ಉತ್ತರ ಐದನೇದಾಗಿ ಆಲೂಗಡ್ಡೆ. ಕಣ್ಣುಗಳು ಆಲೂಗಡ್ಡೆ. ತುಂಡಾಗುವಿಕೆ ಉತ್ತರ ಆಯ್ಕೆ ಎರಡಲ್ಲಿರುವಂತಹ ಸ್ಪೈರೋಗೈರ್. ತುಂಡಾಗುವಿಕೆಗೆ ಉತ್ತರ ಸ್ಪೈರೋಗೈರ್.
ನೆಕ್ಸ್ಟು ಡಿ ಬೀಜ ರೆಕ್ಕೆಗಳು. ಇದಕ್ಕೆ ಸರಿಯಾದ ಉತ್ತರ ಮೇಪಲ್. ಬೀಜ ರೆಕ್ಕೆಗಳು ಮೇಪಲ್. ಇ ಬೀಜಕಗಳು. ಇದಕ್ಕೆ ಸರಿಯಾದ ಉತ್ತರ ಬ್ರೆಡ್ಡಿನ ಶಿಲೀಂಧ್ರ. ಬೀಜಕಗಳು ಬ್ರೆಡ್ಡಿನ ಶಿಲೀಂಧ್ರ. ಹಾಗೆ ಮಕ್ಕಳ ಬ್ರಾಕೆಟಲ್ಲಿ ಸಹ ಅದನ್ನು ಉತ್ತರವನ್ನು ಮೆನ್ಷನ್ ಮಾಡಿದ್ದಾರೆ. ಯಾವುದಕ್ಕೆ ಯಾವುದು ಉತ್ತರ ಅಂದ್ಬಿಟ್ಟು ಈಸಿಯಾಗಿ ಕಂಡುಹಿಡ್ಕೋಬೋದು ನೀವು. ಓಕೆನಾ? ನೆಕ್ಸ್ಟು ಹತ್ತರಲ್ಲಿ ಸರಿಯಾದ ಉತ್ತರವನ್ನು ಸರಿ ಚಿಹ್ನೆಯಿಂದ ಗುರುತಿಸಿ. ಎ ಒಂದು ಸಸ್ಯದ ಪ್ರಜನನ ಭಾಗ. ಆಯ್ಕೆಗಳು ಎಲೆ, ಕಾಂಡ, ಬೇರು ಹಾಗೂ ಹೂವು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು ಹೂವು. ಬಿ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸಂಯೋಗಗೊಳ್ಳುವ ಪ್ರಕ್ರಿಯೆಯನ್ನು ಹೀಗೆನ್ನುವರು. ಆಯ್ಕೆಗಳು ನಿಷೇಚನ, ಪರಾಗಸ್ಪರ್ಶ, ಸಂತಾನೋತ್ಪತ್ತಿ ಹಾಗೂ ಬೀಜ ಉಂಟಾಗುವಿಕೆ. ಸರಿಯಾದ ಉತ್ತರ ಮೊದಲನೇದಾಗಿ ನಿಷೇಚನ. ಸಿ ಬಲಿತ ಅಂಡಾಶಯವು ಹೇಗೆ ಮಾರ್ಪಡುತ್ತದೆ? ಆಯ್ಕೆಗಳು ಬೀಜ, ಕೇಸರ, ಶಲಾಕೆ ಹಾಗೂ ಹಣ್ಣು. ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೇ ಆಯ್ಕೆ ಹಣ್ಣು. ನೆಕ್ಸ್ಟ್ ಡಿ ಇದು ಬೀಜಕವನ್ನು ಉತ್ಪತ್ತಿ ಮಾಡುವ ಜೀವಿ. ಆಯ್ಕೆಗಳು ಗುಲಾಬಿ, ಬ್ರೆಡ್ಡಿನ ಶಿಲೀಂಧರ್, ಆಲೂಗಡ್ಡೆ ಹಾಗೂ ಶುಂಠಿ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ಬ್ರೆಡ್ಡಿನ ಶಿಲೀಂಧ್ರ. ನೆಕ್ಸ್ಟು ಈನಲ್ಲಿ ನೋಡೋದಾದರೆ ಬ್ರಯೋಫಿಲ್ಕಮ್ ಇದರ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತದೆ. ಆಯ್ಕೆಗಳು ಕಾಂಡ, ಎಲೆಗಳು, ಬೇರುಗಳು ಹಾಗೂ ಹೂವು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ಎಲೆಗಳು. ಮಕ್ಕಳ, ಇಲ್ಲಿಗೆ ಏಳನೇ ತರಗತಿ ವಿಜ್ಞಾನದಲ್ಲಿ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆ ಕಮೆಂಟ್ ಸೆಕ್ಷನ್ ಪಕ್ಕದಲ್ಲಿ ಒಂದು ಹೈಪ್ ಅನ್ನೋ ಬಟನ್ ಇದೆ, ದಯವಿಟ್ಟು ಅದನ್ನು ಸಹ ಪ್ರೆಸ್ ಮಾಡಿ. ಇದರಿಂದ ನಿಮ್ಮ ಹಾಗೆ ಬೇರೆ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. Thank you, thank you for watching. Bye bye.